ನಮಸ್ಕಾರ ವೀಕ್ಷಕರೇ ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವೀನ್ ಚಿಕ್ಕಬಳ್ಳಾಪುರ ಪತ್ರಕರ್ತ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ ಅಂಕಾಲ ಮಡುಗು ಭಾಸ್ಕರ್ ಶಿವಾರೆಡ್ಡಿರವರು ತಮ್ಮ ಮೇಲೆ ನಡೆದಿರುವ ಹಲ್ಲೆ ವಿರುದ್ಧ ದೂರು ಕೊಟ್ಟಿದ್ದರೂ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ನಮ್ಮ ಮೇಲೆ ಮಾರಾಂತಿಕ ಹಲ್ಲೆ ನಡೆದಿದ್ದು ಮಾರ್ಚ್ ಒಂಬತ್ತನೇ ತಾರೀಕು ಭಾನುವಾರ ಮೊನ್ನೆ ಹದಿಮೂರನೇ ತಾರೀಕು ಭಾನುವಾರ ಭಟ್ಲಹಳ್ಳಿಯಲ್ಲಿ ಏನು ಹುಡುಗಜಂಡರವರು ಯುವಕರು ಮಾರಾಂತಿಕ ಹಲ್ಲೆ ನಡೆಸಿ ಮಾರನ ಹೋಮ ನಡೆದಿದೆ ಇಬ್ಬರು ಯುವಕರು ಸತ್ತೋಗಿದ್ದಾರೆ ಅವರು ಎಷ್ಟು ಪೊಲೀಸ್ ಅವರೇ ಈ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ ಸಂದರ್ಶನವನ್ನು ಹೋಲಿ ಪಂದ್ಯಗಳು ಕ್ರಿಕೆಟ್ ಕಟ್ಟಿದ್ದುಗಳು ಈ ಥರ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಉದಾಸೀನವಾಗಿ ಮಾತಾಡ್ತಾ ಇದ್ದಾರೆ ಜನರು ಜನರ ಉದಾಸೀನತೆ ಆಗೋಗಿದೆ ಏನು ಪ್ರಧಾಂತಿಕ ಅಲ್ಲೇ ನಡೆದ್ರು ಕೂಡ ನಾವು ಮನವಿಯನ್ನ ಮಾಡಿ ದೂರನ್ನ ಕೊಟ್ಟರು ಎಫ್ಐ ಆರ್ ಮಾಡ್ಕೊತೀರಾ ನೀವು ಕೋರ್ಟ್ ಅಲ್ಲಿ ಕೇಸ್ ಹಾಕೊಳ್ಳಿ ಪಿ ಆರ್ ಮಾಡ್ಕೊಳ್ಳಿ ಅಂತ ಹೇಳಿ ಉದಾಸೀನತೆಯನ್ನು ನಮಗೆ ಮಾತಾಡಿದ್ದಾರೆ ಪೊಲೀಸ್ ಅವರು ಇದು ಅತ್ಯಂತ ತಪ್ಪು ಇದನ್ನ ಕಂಡಿಸ್ಬೇಕು ಅಂತ ಹೇಳ್ತಾ ಇದೀವಿ ಎ ಆರ್ ಚೌಡಪ್ಪ ಮತ್ತೆ ಅವರ ಮಕ್ಕಳು ಕಡದಂಬರಿ ಪಂಚಾಯತ್ ಯಲ್ಲಿ ಫಾರೆಸ್ಟ್ ಇಲಾಖೆಯಲ್ಲಿ ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸ್ಕೊಳ್ಳೋದರ ಹಣವನ್ನು ಇದು ನಾವು ಎಲ್ಲ ಇಲಾಖೆಗಳಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಮುಜರಾಯಿ ಇಲಾಖೆಗೆ ರೆವಿನ್ಯೂ ಇಲಾಖೆಗೆ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಇವ ಅವ್ರಿಗೆ ಎಲ್ಲರಿಗೂ ಮನವಿ ಮಾಡಿದ್ದೀವಿ ಜನಕ್ಕೆ ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದ್ದೀವಿ ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದರೂ ಕೂಡ ಅವರು ಉದ್ದನ್ನು ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನು ತುಪ್ಪದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರತಕ್ಕಂಥದ್ದು ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ ಹಿಡಿಸಿ ಸಾಕ್ಷ್ಯಗಳನ್ನು ನಾಶ ಮಾಡುವಂತಹ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನು ಅವಲಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಸರ್ಕಾರದ ದುರುಪಯೋಗದ ದುಡ್ಡು ಅನುರೂಪ ರಾಕ್ಷಸರು ಎ ಆರ್ ಚೌಡಪ್ಪ ಎ ಸಿ ಶಿವ ನನ್ನ ಮೇಲೆ ಬಾಕಾಂತಿ ಕಾಲೇ ನಡೆಸಿ ನಲವತ್ತು ದಿನ ಆಗಿದೆ ಅದರ ಸಾಕ್ಷಾಧಾರಗಳನ್ನ ವಾಟ್ಸಪ್ ಮುಖಾಂತರ ಮತ್ತು ಡಿವಿಡಿ ವಿ ಡಿ ಮುಖಾಂತರ ಪೊಲೀಸ್ ಇಲಾಖೆಗೆ ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಶಿಕ್ಷೆ ಆಗಿಲ್ಲ ಇದು ಒಂದು ನಲವತ್ತು ದಿನ ಯಾವುದು ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ ಚಿಂತಾಮಿ ಡಿ ವೈಎಸ್ ಪಿ ಮುರಳೀದವರು ಕೊಟ್ಟಿದ್ದೀವಿ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟಪ್ಪ ಅವರು ಕೊಟ್ಟಿದ್ದೀವಿ ನಮ್ಮ ಎಸ್ ಪಿಗಳಾಗಿರ್ತಕ್ಕಂತಹ ಕುಶಾಲ್ ಚೌಕ್ಸಿ ಅವರು ಕೊಟ್ಟಿದ್ದೀವಿ ಚಿಂತಾಮಣಿ ತಾಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರು ಕೊಟ್ಟಿದ್ದೀವಿ ಚಿಕ್ಕಬಳ್ಳಾಪುರ ಡಿ ಸಿ ಆಗಿರ್ತಕ್ಕಂಥ ರವೀಂದ್ರ ಫಿಯನ್ ಅವ್ರಿಗೂ ಕೊಟ್ಟಿದ್ದೀವಿ ಅದೇ ರೀತಿಯಾಗಿ ಅಲೋಕ್ ಮೋಹನ್ ಅವರು ಐ ಜಿಗಳಾಗಿರ್ತಕ್ಕಂಥ ಅವ್ರಿಗೂ ಕೊಟ್ಟಿದ್ದೀವಿ ಅದೇ ರೀತಿಯಾಗಿ ರಾಜ್ಯದ ಗೋರ್ನರ್ ಆಗಿರ್ತಕ್ಕಂತಹ ತಾವರ್ ಚಂದ್ ಬೊಹಲ್ ಗೆಹ್ಲೋಟ್ ಅವ್ರಿಗೂ ಕೂಡ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಮನವಿಯನ್ನು ಮಾಡಿದ್ದೀವಿ ಪ್ರೂಫ್ ಡಿ ವಿ ಡಿ ಕ್ಯಾಸೆಟ್ನ ಕಳಿಸಿದ್ದೀವಿ ಆದರೆ ಶಿಕ್ಷೆ ಆಗಿಲ್ಲ ಅದು ಒಂದು ದೊಡ್ಡ ಬೇಸರ ಸಂಗತಿ ಅದೇ ರೀತಿಯಾಗಿ ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳು ಇವತ್ತು ಕೋಟಿಗಟ್ಟಲೆ ಅಕ್ರಮಗಳು ಮಾಡಿದ್ದು ಆರ್ ಕೆ ಅಪ್ಲಿಕೇಶನ್ಸ್ ನಾವು ಕಳಿಸಿದ್ವಿ ಆರ್ ಕೆ ಅಪ್ಲಿಕ ಅಪ್ಲಿಕೇಶನ್ಸ್ ನ ಮೇಲ್ಮ ಮೇಲ್ಮನವಿ ಅವರು ಅಪೀಲ್ಗೆ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತೇಳಿ ಕರೆದಿದ್ರು ಬುಧವಾರ ಹದಿನಾರನೇ ತಾರೀಕು ನಾವು ಕಣ್ಮರಿ ಪಂಚಾಯಿತಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅಪೀಲ್ ಕರೆದಿರ್ತಕ್ಕಂಥ ಸೆಕ್ರೆಟರಿ ನರಸಿಂಹಪ್ಪನವರು ಇರಲಿಲ್ಲ ಮತ್ತೆ ಪಿ ಡಿಒ ಪ್ರಭಾಕರ್ ಅವರು ಇರಲಿಲ್ಲ ನಾವು ಅವ್ರು ಕರೆ ಮಾಡ್ತೀವಿ ಕರೆ ಮಾಡಿದಾಗ ಡಾಕ್ಯುಮೆಂಟ್ಸ್ ನಾವು ಒದಗಿಸ್ಕೊಡ್ತೀವಿ ಅಂತೇಳಿ ಇದುವರೆಗೂ ಯಾವುದೇ ರೀತಿಯ ಮತ್ತೆ ಮಾಹಿತಿ ವಾಪಸ್ ಬಂದಿಲ್ಲ ಅವ್ರ ಕಡೆಯಿಂದ ಈ ರೀತಿಯಾಗಿ ಏನು ಎ ಆರ್ ಚೌಡಪ್ಪ ಮತ್ತೆ ಅವ್ರ ಮಕ್ಕಳು ಯಶ ಯಶಿರಗೂ ಮಾಡ್ತಾ ಇರತಕ್ಕಂಥ ಅಕ್ರಮಗಳಲ್ಲಿ ಅನೇಕ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರೋದ್ರಿಂದ ಅವರ ಪರವಾಗಿ ಅವರು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಹೊರತು ಜನರ ಪರವಾಗಿ ಆಗಲಿ ಅಥವಾ ಸಮಾಜದ ದೃಷ್ಟಿಯಲ್ಲಾಗಿ ಮಾಡ್ತಾ ಇಲ್ಲ ಅವರ ಪುಣ್ಯ ಎಂಟರ್ ಗೆ ಮತ್ತೆ ಸಿರಿ ಸಾಯಿ ಸೊಲ್ಯೂಷನ್ಸ್ಗೆ ಈ ಚಿಕ್ಕಬಳ್ಳಾಪುರ ಕೋಲಾರಲ್ಲಿ ಅತಿ ಹೆಚ್ಚಿನ ಸರ್ಕಾರಿ ಹಣ ದುರುಪಯೋಗ ಮಾಡಿಕೊಂಡು ಅವರು ಅಭಿವೃದ್ಧಿ ಮಾಡಿಲ್ಲ ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ ಇವರಿಂದ ನನಗೆ ಅನೇಕ ಬಾರಿ ತೊಂದರೆ ಆಗ್ತಾ ಇದೆ ಅದ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಕಡೆಯಿಂದ ಅಟ್ಯಾಕ್ ನಡೀತಾ ಇದೆ ಯಾರು ಯಾರ್ಯಾರೋ ಬರ್ತಾ ಇದ್ದಾರೆ ಸಾಯಿಸುವ ಪ್ರಯತ್ನ ಮಾಡ್ತಾ ಇದಾರೆ ಆಕ್ಸಿಡೆಂಟ್ ಪ್ರಯತ್ನ ಮಾಡ್ತಾ ಇದ್ದಾರೆ ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ ಈಗಾಗಲೇ ನಿಮಗೆ ಅವ್ರ ಅಟ್ಯಾಕ್ ಮಾಡಿ ಸಾಯಿಸ್ತೀನಿ ಅಂತ ಹೇಳ್ತಿದ್ದು ನಿಮಗೆ ಡಿ ವಿಡಿ ಕಳಿಸಿದೀನಿ ಆಮೇಲೆ ಸುಮಾರು ಸಲ ನನ್ನ ಅಟ್ಯಾಕ್ ಆದಾಗ ನಿಮಗೆ ತಿಳಿಸ್ತಾ ಇದ್ದೀನಿ ಆದ್ರೆ ನೀವು ಅವ್ರ ಫೇವರ್ ಆಗಿ ಮಾತಾಡ್ತಾ ಇದೀರಾ ನೀವು ಕಾನೂನು ಪ್ರವ ಕೆಲಸ ಮಾಡ್ತಾ ಇಲ್ಲ ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕೊಡಿ ಬಂದೋಬಸ್ತ್ ಕೊಡಿ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ ಮುಂದಿನ ಪೀಳಿಗೆಗೋಸ್ಕರ ಹೋರಾಡ್ತಾ ಇದ್ದೀನಿ ಸಾಮಾಜಿಕ ಹೋರಾಟಕ್ಕಾಗಿ ಹೋರಾಡ್ತಾ ಇದ್ದೀನಿ ಅಭಿವೃದ್ಧಿಗಾಗಿ ಹೋರಾಡ್ತಾ ಇದ್ದೀನಿ ಇದನ್ನು ಮುಂದುವರಿಸ್ತೀನಿ ಇದನ್ನ ಕಾರಣಕ್ಕೂ ಕಾರಣಕ್ಕೊಂದು ನನಗೆ ಭದ್ರತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅಂತೇಳಿ ತಿಳಿಸ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ತಮ್ಮ ಯಾವುದೇ ಪ್ರಶ್ನೆಗಳನ್ನ ಉತ್ತರಿಸೋದಕ್ಕೆ ರೆಡಿ ಇದ್ದೀನಿ